ಒಂದು ಜಾಗದಲ್ಲಿ ಜೆಸಿಬಿ ಕೆಲಸ ಮಾಡ್ತಿದ್ರೆ ಆ ಜಾಗದಲ್ಲಿ ಹತ್ತು ಜನ ನೋಡ್ತಾ ಇರ್ತಾರೆ. ಜೆಸಿಬಿ ಅಂದ್ರೆ ಅದೇನೋ ಕುತೂಹಲ. ಜೆಸಿಬಿ ನೋಡದ ವ್ಯಕ್ತಿ ಇಲ್ವೇನೋ ಅನ್ನೋ ಮಟ್ಟಿಗೆ ಜೆಸಿಬಿ ಜನಕ್ಕೆ ಪರಿಚಿತವಾಗಿದೆ. ಜೆಸಿಬಿ ಪೂರ್ಣ ಹೆಸರು ಜೋಸೆಫ್ ಸಿರಿಲ್ ಬಾಂಫೋರ್ಡ್. ಜೆಸಿಬಿಯನ್ನ ಕೃಷಿ ಭೂಮಿಗಳನ್ನ ಸಮತಟ್ಟ ಮಾಡೋದಕ್ಕೆ, ಗಣಿಗಾರಿಕೆಗೆ, ಮನೆ ಕಟ್ಟೋದಕ್ಕೆ, ಮನೆ ಕೆರುವುದಕ್ಕೆ, ಇನ್ನು ಹಲವಾರು ಕೆಲಸಕ್ಕೆ ಬಳಸ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಈ ಜೆಸಿಬಿ ಹೆಸರಿಲ್ಲದೆ ತಯಾರಾದಂತಹ ಪ್ರಪಂಚದ ಮೊದಲ ಯಂತ್ರ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಈ ಯಂತ್ರವನ್ನ ತಯಾರಿಸ್ತಾರೆ. ಇದನ್ನ ತಯಾರಿಸಿದ ನಂತರ ಏನ್ ಹೆಸರಿಡೋದು ಅಂತ ತಲೆ ಕೆಡಿಸ್ಕೊಂಡು ಕೊನೆಗೆ ಇದನ್ನ ವಿನ್ಯಾಸ ಮಾಡಿ ತಯಾರಿಸಿದಂತ ವ್ಯಕ್ತಿ ಹೆಸರನ್ನ ಇದಕ್ಕೆ ಇಡ್ತಾರೆ. ಅವರ ಹೆಸರೇ ಜೋಸೆಫ್ ಸಿರಿಲ್ ಬಾಂಫೋರ್ಡ್. ಇದನ್ನ ಶಾರ್ಟ್ ಆಗಿ ಜೆಸಿಬಿ ಅಂತ ಕರೀತಾರೆ. ಮೊದಲು ಜೆಸಿಬಿ ನೀಲಿ ಮತ್ತೆ ಕೆಂಪು ಬಣ್ಣದಲ್ಲಿತ್ತು. ಆದ್ರೆ ಹಳದಿ ಬಣ್ಣ ಸುರಕ್ಷತೆಯ ಗುರುತು ಮತ್ತೆ ಸುಲಭವಾಗಿ ಕಾಣೋದ್ರಿಂದ ನಂತರ ಜೆಸಿಬಿಯನ್ನ ಹಳದಿ ಬಣ್ಣಕ್ಕೆ ಬದಲಾಯಿಸ್ತಾರೆ. ಹಳದಿ ಬಣ್ಣದಲ್ಲಿರುವ ಜೆಸಿಬಿ ಕೆಲಸ ಮಾಡಬೇಕಾದ್ರೆ ರಾತ್ರಿ ಮತ್ತೆ ಹಗಲಾಗಿರ್ಲಿ ತುಂಬಾ ಸುಲಭವಾಗಿ ಗೊತ್ತಾಗುತ್ತೆ. ಇದರಿಂದ ಜೆಸಿಬಿ ಕೆಲಸ ಮಾಡ್ತಿದೆ ಅಂತ ಜನಕ್ಕೆ ಬೇಗ ಗೊತ್ತಾಗುತ್ತೆ. ಇದೇ ಕಾರಣಕ್ಕೆ ಜೆಸಿಬಿ ಹಳದಿ ಬಣ್ಣದಲ್ಲಿದೆ.